ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ನರೇಂದ್ರ ಮೋದಿಜಿಗೆ, ಅಮಿತ್ ಶಾಗೆ, ಜೆ ಪಿ ನಡ್ಡಾಜಿಗೆ.
ಬೋಲೋ ಶ್ರೀರಾಮ್.
ನರೇಂದ್ರ ಮೋದಿ ಅವರ ಜಾತಿಯ ವಿಚಾರವನ್ನು ಅಪಮಾನಿಸಿದಂತಹ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿಯ ವಿರುದ್ಧವಾಗಿ ಇವತ್ತು ಪುತ್ತೂರಿನ ಗ್ರಾಮಾಂತರ ಮತ್ತು ನಗರ ಮಂದರ ಮಂಡಲ ಒಬಿಸಿ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ನಮ್ಮ ಎರಡೂ ಮಂಡಲದ ಅಧ್ಯಕ್ಷರು ಸಾಜಾ ರಾಧಾಕೃಷ್ಣ ಆಳ್ವರು ಮತ್ತು ಜಗನ್ನಿವಾಸ ನಮ್ಮ ಜೊತೆ ಇದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ, ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಕಾರ್ಯದರ್ಶಿ ಆದಂತಹ ವಿದ್ಯಾಗೌರಿ ಅವರು ನಮ್ಮ ಜೊತೆ ಇದ್ದಾರೆ, ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದಂತಹ ಹರೀಶ್ ಬಿಜತ್ರೆ ಅವರು ನಮ್ಮ ಜೊತೆ ಇದ್ದಾರೆ, ಅವರಿಗೂ ಈ ಸಂದರ್ಭದಲ್ಲಿ ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಆ, ಈ ವಿಚಾರವಾಗಿ ಪ್ರಮುಖ ವಿಚಾರವನ್ನು ಇಲ್ಲಿ ಪ್ರತಿಭಟನಾ ಭಾಷಣವನ್ನು ಮಾಡಲಿಕ್ಕಿರುವಂತಹ ನಮ್ಮ ಜಿಲ್ಲೆಯ ಒಬಿಸಿ ಮೋರ್ಚಾದ ಅಧ್ಯಕ್ಷರಾದಂತಹ ಆರ್ ಸಿ ನಾರಾಯಣರವರನ್ನು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಹಿರಿಯರು ಮಾರ್ಗದರ್ಶಕರಾದಂತಹ ಅಭಯಮಣಿಯಣ್ಣವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಎರಡೂ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪುರುಷೋತ್ತಮ ಮತ್ತು ನಿತೀಶ್ ಶಾಂತಿವನ್ನ, ಯುವರಾಜರು, ಜಯಶ್ರೀ ಅಕ್ಕ, ಹಾಗೆ ಅನನ್ಯ ಜವಾಬ್ದಾರಿಯ ಎಲ್ಲ ಜಿಲ್ಲೆಯ ಮಂಡಲದ ಪ್ರಮುಖರು, ಮೋರ್ಚಾದ ಅಧ್ಯಕ್ಷರು, ಮಂಡಲದ ಪದಾಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು, ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತ ಮಾಡುತ್ತಾ ಮುಂದಕ್ಕೆ ಕಾರ್ಯಕ್ರಮವನ್ನು ನಡೆಸ್ತೇನೆ.
ವತಿಯಿಂದ ಹಾಗೂ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ನಡೆಯುತ್ತಿರುವಂತಹ ಈ ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತಿರುವಂತಹ ಈ ಮಂಡಲದ ಅಧ್ಯಕ್ಷರಾದಂತಹ ಸಾಜಾ ರಾಧಾಕೃಷ್ಣ ಆಳ್ವಾರವರೇ, ಹಾಗೇನೆ ನಗರ ಮಂಡಲದ ಅಧ್ಯಕ್ಷರಾದಂತಹ ಜಗನ್ನಿವಾಸ ರಾವ್ರವರೇ, ಜಿಲ್ಲಾ ಕಾರ್ಯದರ್ಶಿಯಾದಂತಹ ವಿದ್ಯಾಗೌರಿಯವರೇ, ಹಾಗೇನೆ ಒಬಿಸಿ ಮೋರ್ಚಾದ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ಸುನಿಲ್ ದಡ್ಡೂರವರೇ, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಿತೀಶ್ ಕುಮಾರ್ ಶಾಂತಿವನವರೇ, ಪುರುಷೋತ್ತಮ ಮುಂಗ್ಲಿಮನೆಯವರೇ, ಯುವರಾಜರೇ, ಹಾಗೇನೆ ಜಯಶೇಖರ್ ಅವರೇ, ಸೇರಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಅನನ್ಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ನೀವು ನೋಡಿದ್ದೀರಿ, ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ತುಚ್ಛವಾಗಿ ಮಾತನಾಡುವಂಥ ಕೆಲಸವನ್ನ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಏನು ಕೆಲಸ ಕಾರ್ಯಗಳಿದೆ ಅದನ್ನು ಉತ್ತುಂಗಕ್ಕೆ ಕೊಂಡೋಗುವಂಥ ಕೆಲಸವನ್ನು ಪ್ರಧಾನಿ ಮಾಡಿದರು. ಈ ದೇಶದ ಪ್ರಧಾನಿ ರಾಷ್ಟ್ರ ಸೇವಕನಾಗಿ ಕೆಲಸ ಮಾಡಿದರು. ಕೆಲಸ ಮಾಡಬೇಕಾದ್ರೆ ವಿಶ್ವಗುರು ಅಂತ ಜನ ಕೊಂಡಾಡಿದರು. ಇದನ್ನು ಸಹಿಸದಿರತಕ್ಕಂಥ ಕಾಂಗ್ರೆಸ್ನ ನಾಯಕರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ನೀವು ಒ ಬಿ ಸಿಯಲ್ಲಿ ಹುಟ್ಟಲೇ ಇಲ್ಲ ಅಂತ. ನಾನು ಕೇಳ್ತಾ ಇದ್ದೇನೆ ರಾಹುಲ್ ಗಾಂಧಿ ಅವರೇ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಿಮ್ಮದೇ ಸರ್ಕಾರ ಗುಜರಾತ್ನಲ್ಲಿತ್ತು. ಯಾವ ನರೇಂದ್ರ ಮೋದಿಜಿಯವರ ಜಾತಿಗೆ ಸಂಬಂಧಪಟ್ಟದ ವಿಚಾರ, ಆ ತೇಲಿ ಸಮುದಾಯವನ್ನ ಒ ಬಿ ಸಿ ಪಟ್ಟಿಯಲ್ಲಿ ಸೇರಿಸುವಂತ ಕೆಲಸವನ್ನ ನೀವು ಮಾಡಿರುವಂಥದ್ದು. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಒ ಬಿ ಸಿಗೆ ಬಂದಿರುವಂಥದ್ದು. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರು ಬಂದರು. ದೇಶದ ಲೋಕಸಭೆಯಲ್ಲಿ ನಿರ್ಣಯ ಆಗುತ್ತೆ, ಯಾವ ಜಾತಿಯ ಆಧಾರದಲ್ಲಿ ಏನು ಒ ಬಿ ಸಿಗೆ ಪಟ್ಟಿ ಬರುತ್ತಾ ರಾಷ್ಟ್ರೀಯ ನೆಲೆಯಲ್ಲಿ ಆಗುತ್ತೆ. ಆ ರಾಜ್ಯ ಪತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬರುತ್ತೆ. ಆ ಜಾತಿಯನ್ನು ಸೇರ್ಪಡೆಗೊಳಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರದ ತೊಂಬತ್ನಾಲ್ಕರ ಇಪ್ಪತ್ತೈದು ಆಗಸ್ಟ್ ಅನ್ನು ಆಗಿದೆ, ಅದನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ರೀತಿಯಾಗಿ ತುಚ್ಛವಾಗಿ ಮಾತನಾಡ್ತಾ ಇದೇನು ಹೊಸ್ತಲ್ಲ. ರಾಜಕಾರಣ ಮಾಡಬೇಕಾದ್ರೆ ಎಲ್ಲವೂ ಕೂಡ ಗೌರವಯುತದ ರಾಜಕಾರಣ ಮಾಡಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನ್ ಹೇಳಿದ್ರಿ ನಿಮ್ಮ ಪತ್ರಿಕಾ ಸಂವಾದದ ಸಂದರ್ಭದಲ್ಲಿ? ನಿಮ್ಮ ಯಾರು ಮಾಧ್ಯಮದಲ್ಲಿ ಮಾತಾಡ್ತಾರ, ಉಲ್ಲೇಖ ಮಾಡ್ತಾ ಹೋಗ್ತಾರೆ, ಇವರು ಒ ಬಿ ಸಿ ಅಲ್ಲ ಅಂತ ಹೇಳಿ. ಏನಾಯ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ? ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಸರ್ಕಾರ ಆಡಳಿತ ಬಂತು. ಆ ನಂತರ ದಿನಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಮಾತಾಡಿದ್ರಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಹಾರದ ಯಾದವರ ಕುಟುಂಬ ಏನು ಮಾತಾಡಿತ್ತು, ಅದನ್ನು ಕೂಡ ಅವರೊಬ್ಬ ಫೇಕ್ ಒ ಬಿ ಸಿ ಅಂತ ಹೇಳಿತ್ತು. ಅದನ್ನು ಕೂಡ ಸಹಿಸಲಿಲ್ಲ ಭಾರತೀಯ ಜನತಾ ಪಾರ್ಟಿಯ. ಇಡೀ ರಾಷ್ಟ್ರೀಯ ನೆಲೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಆಡಳಿತವನ್ನ, ನರೇಂದ್ರ ಮೋದಿಗೆ ಜೈಕಾರ ಹಾಕುವನ್ನ ಕೆಲಸವನ್ನ ಜನರು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೊನ್ನೆ ಮೊನ್ನೆ ಖರ್ಗೆ ಅವರು ಏನ್ ಹೇಳಿದ್ರು, ನೀವು ಒ ಬಿ ಸಿ ಅಲ್ಲ, ನೀವು ಬೇರೆ ಜಾತಿ, ನಿಮ್ಮ ಜಾತಿಯ ವಿಚಾರಗಳನ್ನು ಮುಂದಿಟ್ಟುಕೊಂಡು ಸಮಾಜ ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ರಿ, ಸಮಾಜ ಒಡೆಯುವಂತ ಕೆಲಸ ಮಾಡಿದ್ರಿ, ನಮ್ಮ ದೇಶದ ಪ್ರಧಾನಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದ್ರಿ. ನಿಮ್ಮಲ್ಲಿ ಗೊತ್ತಿರಲಿ, ಈ ರೀತಿಯ ಅಪಮಾನವನ್ನ ಭಾರತೀಯ ಜನತಾ ಪಾರ್ಟಿ ಎಂದೆಂದೂ ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಗೊತ್ತಿರಲಿ ನಿಮಗೆ, ಈ ಅಪಮಾನ ಮಾಡಿರುವಂತದ್ದು ಎಲ್ಲ ಜನರ ಭಾವನೆಗಳ ವಿರುದ್ಧವಾಗಿ, ಭಾರತೀಯ ಜನತಾ ಪಾರ್ಟಿಯ ಭಾವನೆ ವಿರುದ್ಧವಾಗಿ ಮತ್ತು ಹಿಂದುಳಿದ ವರ್ಗ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥದ್ದು ಹಿಂದುಳಿದ ವರ್ಗದ ಜನರ ಅಪಮಾನ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ. ಕಾಂಗ್ರೆಸ್ ಈ ಮೂಲಕ ನಮ್ಮನ್ನೆಲ್ಲ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದೆ. ನಮ್ದು ಒತ್ತಾಯ ಇಷ್ಟೇ, ನೀವು ದೇಶದ ಕ್ಷಮೆಯಾಚನೆ ಮಾಡಬೇಕು. ದೇಶದ ಕ್ಷಮೆಯಾಚನೆ ಮಾಡೋ ಮುಖಾಂತರ ನೀವೇನು ರಾಜಕಾರಣ ಮಾಡ್ತೀರೋ ಗೌರವದ ರಾಜಕಾರಣ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅವತ್ತೇನು ಹೇಳಿದ್ರಿ? ಚಾಯ್ ಪೇ ಚರ್ಚೆ ಮಾಡುವಂತ ಮೊದಲು ಅವರೊಬ್ಬ ಚಾಯ್ವಾಲ ಈ ದೇಶದ ಪ್ರಧಾನಿ ಆಗುದಿಲ್ಲ ಅಂತ ಹೇಳಿದ್ರಿ.
ಹೇಳ್ಬೇಕಾದ್ರೆ ಜನ ಎಚ್ಚೆತ್ತುಕೊಂಡ್ರು. ಎಚ್ಚೆತ್ತುಕೊಂಡು ಏನ್ ಹೇಳಿದ್ರು? ದೇಶದ ಪ್ರಧಾನಿ ಚಾಯಿ ಮಾರಾಟ ಮಾಡುವಂತ ಒಬ್ಬ ವ್ಯಕ್ತಿ ಆಗ್ತಾರೆ ಅನ್ನೋಂಥ ವಿಚಾರ ಇಟ್ಟುಕೊಂಡು ರಾಜಕಾರಣ ಮಾಡಿದ್ರು. ಆದ್ರೆ ಅದು ನಿಲ್ಲಿಲ್ಲ. ಸಾವಿನ ಸರದಾರ ಅಂತ ಉಲ್ಲೇಖ ಮಾಡಿದ್ರಲ್ಲ ನೀವು. ಸಾವಿನ ಸರದಾರ ಜನರ ಜನರ ಮನಸ್ಸಿನಲ್ಲಿ ಅತ್ಯಂತ ಹೆಚ್ಚು ಭಾವನೆಗಳನ್ನ ಮತ್ತು ಗೌರವಗಳನ್ನ ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಪ್ರಧಾನಿ ಯಾರಂತ ಹೇಳಿದ್ರೆ ಅದು ನರೇಂದ್ರ ಮೋದಿ. ಇವತ್ತು ಸಮಾಜವನ್ನ ಒಡೆಯುವಂತ ಕೆಲಸವನ್ನು ಮಾಡಿದ್ರಿ. ಕರ್ನಾಟಕದಲ್ಲಿ ನಿಮ್ಮ ಇತಿಹಾಸ ಏನು? ಕರ್ನಾಟಕದಲ್ಲಿ ನಿಮ್ಮ ಇತಿಹಾಸ ಏನು? ಸಮಾಜ ಒಡೆಯುವಂತ ಕೆಲಸವನ್ನು ಮಾಡಿದ್ರಿ. ವೀರಶೈವ ಹೇಳಿದ್ರಿ, ಲಿಂಗಾಯತರು ಹೇಳಿದ್ರಿ, ಒಕ್ಕಲಿಗರು ಹೇಳಿದ್ರಿ, ಹಿಂದೂ ವರ್ಗ ಹೇಳಿದ್ರಿ. ಈಗ ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡುತ್ತಿರ್ತಕ್ಕಂಥ ಸರ್ಕಾರ ನಮ್ಮ ನಮ್ಮ ಸಮುದಾಯದ ಬಗ್ಗೆ ವಿಷ ಬೀಜ ಬಿತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸಹಿಸುವುದಿಲ್ಲ ಭಾರತೀಯ ಜನತಾ ಪಾರ್ಟಿ. ಇದು ಚುನಾವಣೆ ವಿಷಯ ಅಲ್ಲ. ಚುನಾವಣೆಗಿಂತ ಒಬ್ಬ ರಾಷ್ಟ್ರ ನಾಯಕನನ್ನ ಹೀನ ಹೀನಾಯವಾಗಿ ಮಾತಾಡಿದ್ರೆ ನಿಮ್ಮನ್ನ ದಾರಿಯಲ್ಲಿ ಎಲ್ಲಿ ನಿಲ್ಲಿಸಬೇಕು ಅಲ್ಲಿ ನಿಲ್ಲಿಸುವ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಧಿಕ್ಕಾರ ಧಿಕ್ಕಾರ,
ರಾಹುಲ್ ಗಾಂಧಿಗೆ ಧಿಕ್ಕಾರ.
ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ನೂರಕ್ಕೆ ನೂರು ಮುಂದಿನ ಚುನಾವಣೆ ಸವಾಲುಗಳಿದೆ. ಈಗಾಗಲೇ ಅವರಿಗೆ ಹೆದರಿಕೆ ಆಗಿದೆ. ಯಾವ ಇಂಡಿ ಕೂಟ ಇದೆ, ಇಂಡಿ ಕೂಟ ಅಲಯನ್ಸ್ಗಳು ಏನಾಗಿದೆ? ಇಪ್ಪತ್ತೇಳು ಪಾರ್ಟಿಗಳು ಒಂದು ಸೇರಿಕೊಂಡು ನರೇಂದ್ರ ಮೋದಿ ಅವರನ್ನ ಟಾರ್ಗೆಟ್ ಮಾಡಿದ್ರು. ಟಾರ್ಗೆಟ್ ಮಾಡ್ತಾ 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 ನರೇಂದ್ರ ಮೋದಿ ಅವರ ಇಲ್ಲ ಸಲ್ಲದ ಬಗ್ಗೆ ಮಾತಾಡಿದ್ರು. ಇವತ್ತು ದೇಶ ಎದ್ದಿದೆ, ಹಿಂದೂಗಳು ಎದ್ದಿದ್ದಾರೆ, ಭವ್ಯ ಶ್ರೀರಾಮ ಮಂದಿರದ ನಿರ್ಮಾಣ ಆಗಿದೆ. ಜನರ ಭಾವನೆಯಲ್ಲಿ ಶ್ರೀರಾಮನ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರನ್ನ ಗೌರವಿಸುವಂತ ಕೆಲಸವನ್ನ ಇಡೀ ದೇಶ ಮಾಡ್ತಾ ಇದೆ. ನರೇಂದ್ರ ಮೋದಿ ಉನ್ನತ ಸ್ಥಾನಕ್ಕೆ ಇರ್ತಾರೆ, ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ನಮ್ಮ ವಿಶ್ವಾಸದ ಮಾತು, ವಿಶ್ವಾಸದ ಮಾತು, ನಮ್ಮ ವಿಶ್ವಾಸದ ಮಾತು.
ಬಲೋ ಭಾರತ್ ಮಾತಾ ಕಿ.
ರಾಹುಲ್ ಗಾಂಧಿ ಅವರೇ, ನಿಮ್ಮನ್ನ ಭಾರತ್ ಜೋಡೋ ಅಂತ ಕಲಿಸಿದ್ರಲ್ಲ, ನಿಮ್ಮ ಪಕ್ಕದ ಸಂಸದ ಡಿ ಕೆ ಸುರೇಶ್ ಏನ್ ಹೇಳ್ತಾರೆ? ರಾಷ್ಟ್ರ ವಿಘಟನೆ ಆಗಬೇಕು, ಒಂದು ಸಮೂಹದವನ್ನ ನಾವು ಕಲೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಲಿಸಿಕೊಟ್ಟದ್ದು ಇದನ್ನ. ಈ ರಾಷ್ಟ್ರವನ್ನು ತುಂಡರಿಸಲಿಕ್ಕೆ ನಿಮ್ಮ ಪ್ರಯತ್ನ ನಡೀತಾ ನೂರಕ್ಕೆ ನೂರಕ್ಕೆ ನಡೆಯುವುದಿಲ್ಲ. ಈ ದೇಶದಲ್ಲಿ ಈ ದೇಶದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ, ಮತ್ತೊಮ್ಮೆ ಅಭಿವೃದ್ಧಿ ಪರ. ಈಗಾಗಲೇ ದೇಶ ಮೂರನೇ ಐದನೇ ಹಂತಕ್ಕೆ ಮುಟ್ಟಿದೆ, ಮತ್ತೊಮ್ಮೆ ಮೂರನೇ ಹಂತಕ್ಕೆ ಅಭಿವೃದ್ಧಿ ಪರ ರಾಷ್ಟ್ರಗಳಲ್ಲಿ ಒಂದಾಗಿ ನಿಲ್ಲುತ್ತೆ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ನೆನಪು ಮಾಡ್ತೇವೆ, ಜಾತೀಯ ರಾಜಕಾರಣ, ಜಾತೀಯ ವಿಷಬೀಜ ಮುಖ ಬಿತ್ತುವ ಮುಖಾಂತರ ನೀವು ವಿಘಟಿಸಲಿಕ್ಕೆ ಹೋದ್ರೆ ನೀವು ನಿರ್ನಾಮ ಆಗ್ತೀರಾ, ನಿರ್ನಾಮ ಆಗ್ತೀರಾ. ಇದು ರಸ್ತೆಯಲ್ಲಿ ನಿಂತು ಹೇಳುವಂತ ಮಾತು. ನೀವು ನಿರ್ನಾಮ ಆಗಿ ಆಗ್ತೀರಾ. ಮತ್ತೊಮ್ಮೆ ನಿಮ್ಮ ಐವತ್ತ ಐವತ್ನಾಲ್ಕು ಸಂಸದರಲ್ಲ ನೀವು ಬೆರಳೆಣಿಕೆಯ ಸಂಖ್ಯೆಗೆ ಇಳಿತಿರುವಂತ ವಿಶ್ವಾಸ ನಮಗಿದೆ. ಇವತ್ತೇ ಜಗಜ್ಜಾಹೀರಾಗಿದೆ. ಯಾವ ಕರ್ನಾಟಕದಲ್ಲಿ ಸುಳ್ಳು ಮಾತುಗಳನ್ನ ಹೇಳಿಕೊಂಡು ಅಧಿಕಾರಕ್ಕೆ ಬಂದಿದ್ದೀರಾ, ನಿಮ್ಮನ್ನು ಬೀದಿಯಲ್ಲಿ ನಿಲ್ಲಿಸುವಂತ ಕೆಲಸವನ್ನ ಈ ಕರ್ನಾಟಕದ ಜನತೆ ಮಾಡ್ತಾ ಇದೆ. ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿಯ ನೇತಾರ ನರೇಂದ್ರ ಮೋದಿಯವರ ಆಲೋಚನೆಯನ್ನ ಹತ್ ನೂರಕ್ಕೆ ನೂರು ಅನುಷ್ಠಾನ ಮಾಡ್ತೇನೆ ಅಂತ ಮಾತುಗಳನ್ನ ಹೇಳ್ತಾ, ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರ್ತಾರೆ ಅಂತ ಮಾತುಗಳನ್ನ ಹೇಳ್ತಾ, ನಿಮ್ಮೆಲ್ಲ ಈ ಎಲ್ಲ ಆಲೋಚನೆಗಳು ನಿಮ್ಮಲ್ಲೇ ಇರಲಿ. ಇದಕ್ಕೆ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಇವತ್ತು ಪ್ರತಿಭಟನೆ ಆಗುತ್ತಾ ಇದೆ. ನೀವು ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳುವ ಮುಖಾಂತರ ಎಲ್ಲ ಸಮುದಾಯದ ಜನರ ಭಾವನೆಗಳಿಗೆ ಗೌರವವನ್ನು ಕೊಡಬೇಕು. ರಾಹುಲ್ ಗಾಂಧಿ ಅವರ ಏನು ಪರಿವಾರ ಇದೆ, ನಿಮ್ಮ ಡಿ ಎನ್ ಎ ಸರಿ ಇಲ್ಲ, ಡಿ ಎನ್ ಎ ಸರಿ ಇಲ್ಲ, ಅದಕ್ಕೋಸ್ಕರ ಈ ಮಾತುಗಳನ್ನ ಹೇಳ್ತಿದ್ರಿ. ಅದರಿಂದ ದಯವಿಟ್ಟು ಕ್ಷಮೆಯನ್ನು ಕೇಳಬೇಕು ಅನ್ನೋಂಥ ಒತ್ತಾಯವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೆ ವಂದನೆ ಸಲ್ಲಿಸ್ತಾ ನನ್ನ ಮಾತುಗಳು ಮುಗಿಸ್ತಾನೆ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಭಾರತೀಯ ಇವರು ನಗರ ನಾನು ಒ ಬಿ ಸಿ ಜಿಲ್ಲಾಧ್ಯಕ್ಷ. ಇಲ್ಲ ಇಲ್ಲ ಇಲ್ಲ, ನಾನು ಭೇಟಿ ಮಾಡಲಿಲ್ಲ. ಬಂಟ್ವಾಳದಲ್ಲಿ ಮಾತ್ರ ಭೇಟಿ. ತುರ್ತು ಇಲ್ಲ ಸರ್, ನೀವು ವಿಟ್ಲಕ್ಕೆ ಸಂಬಂಧ ಉಂಟು.
ಹಾಗೆ ನಿಮ್ಮ ಮೂಲಕ ಇದೊಂದು ಸಂದೇಶವನ್ನು ಕಳಿಸಬೇಕು ಅಂತೇಳಿ ಒಂದು ಮನವಿ.
ಸುನಿಲ್ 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 ಬರ್ತಾರೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.